ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ನಾಗರಾಜು ಅಂತ ನಾನು ಶ್ರೀ ವಾಲ್ಮೀಕಿ ಜನಕಲ್ಯಾಣ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾಗಿದ್ದೀನಿ. ಈ ಸಂಘ ಈ ಕಾ ಈ ಕಾರ್ಯಕ್ರಮಕ್ಕೆ ನಿಮಗೆ ಬಂದಿರೋದಕ್ಕೆ ನಿಮಗೆಲ್ಲ ಸ್ವಾಗತ ಕೊಡ್ತಾಯಿದ್ದೀನಿ. ಬೆಂಗಳೂರು ಪೂರ್ವ ತಾಲೂಕು ನಾಯಕರ ಸಂಘ ಸುಮಾರು ವರ್ಷಗಳಿಂದ ಇಲ್ಲಿದೆ. ಸುಮಾರು ವರ್ಷಗಳಿಂದ ಈ ಸೊಸೈಟಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ರು, ಕಾರಣಾಂತರಗಳಿಂದ ಆಗಿರಲಿಲ್ಲ. ಈಗ ಮೂರು ವರ್ಷದಿಂದ ಈಚೆಗೆ ಯುವ ಸಮೂಹ ಎಲ್ಲ ಸೇರಿ ಪೂರ್ವ ತಾಲೂಕು ನಾಯಕರ ಸಂಘನ ಅದ್ಧೂರಿಯಾಗಿ ಆಚರಿಸಿ ಅದರ ಪ್ರಯುಕ್ತ ಎಲ್ಲರೂ ಮನಸ್ಸು ಮಾಡಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಅದರಂತೆ ಈಗ ತೀರ್ಮಾನ ಮಾಡಿ ರಿಜಿಸ್ಟರ್ ಮಾಡಿ ಅದನ್ನೊಂದು ಮಟ್ಟಕ್ಕೆ ತಂದಿದ್ದೀವಿ. ಅದರ ಮುಖೇನ ಇವತ್ತು ಈ ಕಾರ್ಯಕ್ರಮ ಮಾ ಜನವರಿ ಐದರಂದು ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಅತಿಥಿಗಳಲ್ಲಿ ಎಲ್ಲರ ಹತ್ರ ಮನವಿ ಮಾಡಿದ್ವಿ. ಮಾಡಿದಾಗ ಮೊದಲನೇದಾಗಿ ನಮ್ಮ ಸ್ವಾಮೀಜಿಯವ್ರ ಹತ್ರ ಮನವಿ ಮಾಡಿದ್ವಿ. ಸ್ವಾಮೀಜಿಯವರು ಆಯಿತು, ನಾನು ಬರ್ತೀನಿ, ನಾನೆಲ್ಲ ನಮ್ಮ ಮಂತ್ರಿಗಳು ನಿಮಗೆ ಒಟ್ಟುಗೂಡಿಸ್ಕೊಡ್ತೀನಿ ಅಂತ ಒಪ್ಕೊಂಡ್ರು. ಅದೇ ರೀತಿ ಸ್ವಾಮೀಜಿಗಳು ಒಂದು ಐದನೇ ತಾರೀಕು ಬಂದು ಇದನ್ನು ಉದ್ಘಾಟನೆ ಮಾಡೋಕ್ಕೆ ಬರ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಸಚಿವರು ಆದ ನಮ್ಮ ಸಮುದಾಯದ ಮುಖಂಡರು, ಸಚಿವರು ಆದ ಸಹಕಾರ ಸಚಿವರು ಆದಂಥ ರಾಜಣ್ಣವರು ಬರ್ತಾರೆ, ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ಸತೀಶ್ ಜಾರಕಿಹೊಳಿಯವರು ಸಚಿವರು, ಲೋಕೋಪಯೋಗಿ ಸಚಿವರು, ಅವರು ಬರ್ತಾಯಿದ್ದಾರೆ. ಅದೇ ರೀತಿ ಕೇಂದ್ರ ಸಚಿವರಾದ ಶೋಭಾ ಮೇಡಮ್ ಅವರು ಬರ್ತಾಯಿದ್ದಾರೆ. ಅದೇ ರೀತಿ ಪಕ್ಕದ ರಾಜ್ಯ ರಾಜ್ಯದ ಮಧ್ಯಪ್ರದೇಶದ ಮಾಜಿ ಮಂತ್ರಿಗಳು, ಈ ಲೋಕಸಭಾ ಸದಸ್ಯರಾದ ಎಸ್ ಸಿ ಎಸ್ ಟಿ ಸಮಿತಿಯ ಅಧ್ಯಕ್ಷರಾದ ಫಗನ್ ಸಿಂಗ್ ಕುಲಾಸ್ತೆ ಅವರು ಬರ್ತಾಯಿದ್ದಾರೆ. ಅದೇ ರೀತಿ ಮಹದೇವಪುರ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಆದಂಥ ಲೋಕ ಲಿಂಬಾವಳಿ ಸಾಹೇಬರು ಬರ್ತಾಯಿದ್ದಾರೆ. ಅದೇ ರೀತಿ ಶ್ರೀರಾಮುಲು ಸಾಹೇಬರು ಮಾಜಿ ಮಂತ್ರಿಗಳು, ಲೋಕಸಭಾ ಸದಸ್ಯರು, ಇದು ಮಾಜಿ ಮಂತ್ರಿಗಳು,
ಮಾಜಿ ಲೋಕಸಭಾ ಸದಸ್ಯರೇ.
ಮಾಜಿ ಲೋಕಸಭಾ ಸದಸ್ಯರಾದ ಶ್ರೀರಾಮುಲು ಅವರು ಬರ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳಾದ ಬಸವರಾಜಣ್ಣವರು ಬರ್ತಾಯಿದ್ದಾರೆ. ಅದೇ ರೀತಿ ಈ ಸಂಘ, ಈ ಸೊಸೈಟಿ ಆಗಬೇಕಾದ್ರೆ ಸುಮಾರು ವರ್ಷಗಳಿಂದ ಪ್ರಯತ್ನ ಪಟ್ಟಂಥ ಈ ಸ್ಥಳೀಯ ಮುಖ ನಮ್ಮ ಸಮುದಾಯದ ಮುಖಂಡರು ಹಾಗೂ ದಾನಿಗಳು ಆದಂತಹ ಎಲ್ ಮುನ್ಸಾಮಣ್ಣವರು, ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರು ಹಾಗೂ M N S printers Narayana ಸ್ವಾಮಿಯವರು ಹಾಗೂ ನರಸಿಂಹಯ್ಯನವರು, ವಾಲ್ಮೀಕಿ ಮಹಾಸಭಾದ ಅಧ್ಯ ಮಾಜಿ ಅಧ್ಯಕ್ಷರಾದ ನರಸಿಂಹಯ್ಯನವರು, ಇವರೆಲ್ಲ ಸುಮಾರು ವರ್ಷಗಳಿಂದ ಇದಕ್ಕೆ ಪ್ರಯತ್ನ ಪಟ್ಟಿದ್ದರು. ಇದು ಆ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಮಾಡೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ಈ ಈಗ ಎಲ್ಲ ಯುವ ಯುವ ಮುಖಂಡರುಗಳೆಲ್ಲ ಸೇರಿ ಈ ಮಟ್ಟಕ್ಕೆ ತಂದು ಈಗ ಸೊಸೈಟಿಯನ್ನು ಓಪನ್ ಮಾಡಿದ್ದೀವಿ. ಇದ್ರ ಉದ್ಘಾಟನೆಯನ್ನು ಜನವರಿ ಐದರಂದು ಎಮ್ ಟಿ ವಿ ಶುಭಮೇರು ಕಲ್ಯಾಣ ಮಂಟಪದಲ್ಲಿ ಕೆ ಆರ್ ಪುರಮಲ್ಲೇ ಅದ್ಧೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಇವರೆಲ್ಲ ಬಂದು ಇದನ್ನೆಲ್ಲ ಮಾಡಿಕೊಡ್ತಾರೆ ಅಂತ ನಾವು ಅಂದ್ಕೊಂಡು ಎಲ್ಲರನ್ನೂ ಇದನ್ನು ಅತಿಥಿಗಳಾಗಿ ಸೇ ಸ್ವೀ ಕರೆ ಅವ್ರ ಅವರ ಮನವಿಗೆ ಕರೆ ಕೊಟ್ಟು ಎಲ್ಲ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳು ಹಾಗೂ ನಮ್ಮ ಸಮುದಾಯದ ಅಕ್ಕಪಕ್ಕ ತಾಲೂಕಿನ ಎಲ್ಲ ನಮ್ಮ ಸಮುದಾಯದ ಬಾಂಧವರು, ನಮ್ಮ ಮುಖಂಡರುಗಳು ಎಲ್ಲ ಬಂದು ಯಶಸ್ವಿ ಮಾಡಿಕೊಡ್ಬೇಕು. ಈ ಈ ಸಂಘ ಸೊಸೈಟಿಯ ಮೂಲ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಮುದಾಯದ ನಮ್ಮ ಸಮುದಾಯದಲ್ಲಿ ತುಂಬ ಬಡ ಬಡತನ ರೇಖೆಯಿಂದ ಕೆಳಗಿರುವಂಥವ್ರಿಗೆ ಸಣ್ಣ ಸಾಲಗಳನ್ನು ಕೊಟ್ಟು ಅವ್ರನ್ನ ಮೇಲೆತ್ತುವಂಥ ಕೆಲಸ ಮಾಡಬೇಕು ಅಂಥೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಹಾಗೆ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ. ನಾವು ನಿಮ್ಮನ್ನೆಲ್ಲ ಕರೆದು ಇಲ್ಲಿ ನಮ್ಮ ವಿಚಾರ ಏನು ತಿಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಅನೇಕ ವರ್ಷಗಳಿಂದ ಪೂರ್ವ ತಾಲೂಕಿನ ವಾಲ್ಮೀಕಿ ಸಮಾಜದ ಒಂದು ಸಂಘ ಇತ್ತು. ಆ ಸಂಘದ ವತಿಯಿಂದ ನಮ್ಮ ಹಿರಿಯರು ಪ್ರತಿಯೊಬ್ಬರು ಕಷ್ಟಪಟ್ಟು ಸಂಘವನ್ನು ನಡೆಸ್ಕೊಂಡು ಬಂದರು. ಈಗ ನಮ್ಮ ಸಮುದಾಯ ಸ್ವಲ್ಪ ತುಳಿತಕ್ಕೊಳಗಾಗಿತ್ತು. ಬಡವರಿಗಾಗಿ ಮತ್ತು ನಿರುದ್ಯೋಗಿಗಳಿಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ನಾವೆಲ್ಲರೂ ಸೇರಿ ನಮ್ಮ ಅಧ್ಯಕ್ಷರು ಮಾನ್ಯ ನಾಗರಾಜ್ ಅವರು, ನಮ್ಮ ನಿರ್ದೇಶಕರಾದಂಥ ಡೈರೆಕ್ಟ್ರವರು ಮಂಜುನಾಥ್ ಅವರು ಮತ್ತು ಇನ್ನೂ ಅನೇಕ ಹಿರಿಯರು ನಮಗೆ ಸಹಾಯ ಮಾಡಿದ್ದಾರೆ. ಈಗ ತಾನೇ ಮಾತನಾಡ್ತಾ ಹೇಳಿದರು ಪೋಷಕರಾದಂಥ ಮಾನ್ಯ ಶ್ರೀ ಯಲ್ಮನ್ ಸ್ವಾಮಿಯವರು, ನಾರಾಯಣ ಸ್ವಾಮಿಯವರು ಮತ್ತು ಹಾಗೆಯೇ ನರಸಿಂಹಯ್ಯನವರು, ಇನ್ನೂ ಅನೇಕರೆಲ್ಲ ಸೇರಿ ಈ ಒಂದು ವಾಲ್ಮೀಕಿ ಜನಕಲ್ಯಾಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸ್ಥಾಪನೆಯನ್ನು ಮಾಡಿದ್ದೀವಿ. ಈ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಬ್ಯಾಂಕನ್ನು ಮಾನ್ಯ ಸಹಕಾರ ಸಚಿವರಾಗಿರ್ತಕ್ಕಂಥ ರಾಜಣ್ಣವರು ಬಂದು ಐದನೇ ತಾರೀಕು ಕಚೇರಿ ಉದ್ಘಾಟನೆ ಮಾಡಿ ಮತ್ತು ಎಮ್ ಟಿ ಬಿ ಕಲ್ಯಾಣ ಮಂಟಪದಲ್ಲಿ ಒಂದು ದೊಡ್ಡ ವೇದಿಕೆ, ದೊಡ್ಡ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮೆಲ್ಲ ಕುಲಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಯಶಸ್ವಿಗೊಳಿಸಬೇಕು, ಬ್ಯಾಂಕ್ನಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯತೆಗಳನ್ನು ಪಡ್ಕೊಬೇಕು ಅಂಥೇಳಿ ತಮ್ಮ ಮುಖೇನ ಅವರಿಗೆ ತಿಳಿಸಲು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು, ಹಾಗೆಯೇ ಕೇಂದ್ರದ ಮಾಜಿ ಮಂತ್ರಿಗಳು, ಲೋಕಸಭೆಯ ಎಸ್ ಸಿ ಎಸ್ ಟಿ ಅಧ್ಯಕ್ಷರಾಗಿರ್ತಕ್ಕಂಥ ಮಧ್ಯಪ್ರದೇಶನವರವರು ಫಗನ್ ಸಿಂಗ್ ಕುಲಾಸ್ತೆ ಅವರು ಬರ್ತಾ ಇದ್ದಾರೆ. ಹಾಗೆಯೇ ರಾಜ್ಯದ ಲೋಕೋಪಯೋಗಿ ಇಲಾಖೆ ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ಹಾಗೆಯೇ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರು, ಹಾಗೆಯೇ ಇಲ್ಲಿ ಸ್ಥಳೀಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ್ ಅವರು ಮತ್ತು ಅನೇಕ ನಮ್ಮ ಸಮಾಜದ ಮುಖಂಡರುಗಳು, ಈ ದಾನಿಗಳೇನಿದ್ದಾರೆ, ಹಾಗೆಯೇ ಇನ್ನೂ ಪ್ರಮುಖರೆಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯ ಪ್ರಸನ್ನಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲೂ ಕೂಡ ಇರುತ್ತೆ. ಹಾಗೆಯೇ ಈಶ್ವರಾನಂದ ಸ್ವಾಮೀಜಿಗಳು ಅಂತೇಳಿ ಇಲ್ಲೊಂದು ಸಣ್ಣದಾಗಿ ಒಂದು ಮಠವನ್ನು ಕೂಡ ಮಾಡ್ಕೊಂಡಿದ್ದಾರೆ ದೇವಸಂದ್ರದಲ್ಲಿ, ಅವರು ಕೂಡ ಭಾಗವಹಿಸ್ತಾರೆ. ಇನ್ನು ನಮ್ಮ ಎಲ್ಲ ಪದಾಧಿಕಾರಿಗಳು, ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಸಹಕಾರ ಸಂಘದಲ್ಲಿ ಏನು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಮಾಡಿದ್ದೀವಿ, ಕಿರುಸಾಲ ಮತ್ತು ಉದ್ಯೋಗಕ್ಕೋಸ್ಕರ ಸಹಕಾರ, ವಿದ್ಯಾಭ್ಯಾಸಕ್ಕೆ ಮತ್ತು ಮನೆ ಮತ್ತು ಇನ್ನೊಂದು ಇತರ ಎಲ್ಲ ಒಂದು ವ್ಯಾಪಾರ ಮಾಡೋದಾಗಲಿ, ಒಂದು ಕಾರ್ಖಾನೆ ಇನ್ನೊಂದು ಇನ್ನೊಂದು ಮಾಡ್ಕೊಳ್ಳೋದಕ್ಕಾಗಲಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ನಾವು ನಮ್ಮ ಬ್ಯಾಂಕಿಂದ ಸಾಲವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಸಮಾಜವನ್ನು ಒಂದು ರೀತಿಯ ಬಡತನ ರೇಖೆಗಿಂತ ಮುಂದೆ ತರಬೇಕು, ಅವರೆಲ್ಲರೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜನಕಲ್ಯಾಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸ್ಥಾಪನೆಯನ್ನು ಮಾಡಿದ್ದೀವಿ. ಅದಕ್ಕೆ ಅವ್ರ ಸಹಕಾರವೆಲ್ಲರೂ ಕೂಡ ನಮ್ಮ ಬಂಧುಗಳು ಬೇಕು. ಇದು ರಾಜ್ಯ ವ್ಯಾಪ್ತಿಯ ಸಹಕಾರ ಸಂಘ, ಇದು ಬರೀ ಪೂರ್ವ ತಾಲೂಕದಲ್ಲ, ಇಡೀ ರಾಜ್ಯ ವ್ಯಾಪ್ತಿಯ ಸಹಕಾರ ಸಂಘ ಇರೋದ್ರಿಂದ ರಾಜ್ಯಗಳಿಂದನೂ ಕೂಡ ಪ್ರತಿನಿಧಿಗಳು ನಾವು ಕರೆದಿದ್ದೀವಿ ನಮ್ಮ ಸಮಾಜದವ್ರನ್ನ, ಅವರೆಲ್ಲರೂ ಕೂಡ ಬರ್ತಾರೆ. ಹೆಚ್ಚಾಗಿ ನಮ್ಮ ಸ್ಥಳೀಯ ಏನು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಮಹಾನಗರ, ಬೆಂಗಳೂರು ನಗರ ಜಿಲ್ಲೆ, ಇನ್ನೂ ಅನೇಕ ಕಡೆಗಳಿಂದ ಹೆಚ್ಚಾಗಿ ಬರಬೇಕು. ತುಮಕೂರು ಮತ್ತು ಈ ಕಡೆ ರಾಮನಗರ, ಮಂಡ್ಯ, ಕನಕಪುರ ಈ ಕಡೆಯಿಂದ ಎಲ್ಲ ಬರಬೇಕು ಅಂತೇಳಿ ತಮ್ಮ ಮುಖೇನ ಮತ್ತು ಪತ್ರಿಕೆ ಮುಖೇನ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ತಾವು ಬಂದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು ಸಹಕಾರ ನೀಡಿದ್ದಕ್ಕೆ ಸಂಘದ ಪರವಾಗಿ ಮತ್ತು ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಪರವಾಗಿ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ.
ಲೋಗೋಗಳಿಂದ.
ಆಯ್ತಲ್ವಾ?
ಎಲ್ಲರದು.